ಯೆಹೂದನು ಒಬ್ಬಂಟಿಗನಾಗಿದ್ದಾಗ, ಕೆಟ್ಟ ಕೆಟ್ಟ ಆಲೋಚನೆಗಳು ಬರುತ್ತಿರುವಾಗ, ಹೆಂಡತಿ ಇಲ್ಲದಿರುವಾಗ, ಬೇರೆ ಏನೇನೋ ಯೋಚನೆಗಳು ಬರ್ತಿರುವಾಗ ಅವನು ಮಾಡಿದ್ದೇನು ಗೊತ್ತಾ? ನನ್ನ ಕೋರಿಕೆ ನೆರವೇರಿಸಿಕೊಳ್ಳುವುದಕ್ಕಾಗಿ ಏನಾದರೂ ಅವಕಾಶ ದೊರಕುತ್ತದೋ ಎಂದು ಹುಡುಕಿದ. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಹುಡುಕ್ತಾ ಇದ್ದೀರಾ? ಹೆಂಡತಿ ದೂರವಾಗಿರೋದ್ರಿಂದ ನಿಮ್ಮ ಕೋರಿಕೆ ನೆರವೇರಿಸಿಕೊಳ್ಳುವುದಕ್ಕಾಗಿ ಅವಕಾಶಕ್ಕೋಸ್ಕರ, ಅವಕಾಶ ಕೊಡುವಂಥವರಿಗೋಸ್ಕರವಾಗಿ ಎದುರು ನೋಡ್ತಾ ಇದ್ದೀರಾ? ನಿಮ್ಮ ಗಂಡ ದೂರ ಇರ್ತಾ ಇರೋದ್ರಿಂದ ಮತ್ತೆ ಹೇಳ್ತಿದ್ದೇನೆ, ದೂರವಾಗಿರುವುದು ಅಂದರೆ ಬೇರೆ ಬೇರೆ ಸ್ಥಳಗಳಲ್ಲಿ ದೂರ ಇರೋದು ಬೇರೆ, ಒಂದೇ ಮನೆಯಲ್ಲಿದ್ದು ಬೇರೆ ಆಗಿರೋದು ಕೂಡ ಬೇರೆ. ಇಂತಹ ಪರಿಸ್ಥಿತಿಯನ್ನು ನೀವು ಹಾದು ಹೋಗ್ತಿರುವಾಗ ನಿಮ್ಮ ಗಂಡ ದೂರ ಇರ್ತಾ ಇದ್ದಾನೆ ಶಾರೀರಿಕವಾಗಿ, ನಿಮ್ಮ ಹೆಂಡತಿ ದೂರ ಇರ್ತಾ ಇದ್ದಾಳೆ ಶಾರೀರಿಕವಾಗಿ. ಹಾಗಾಗಿ ನಿಮಗೆ ಬರುತ್ತಿರುವ ಶೋಧನೆಗಳನ್ನು ಜಯಿಸಲಿಕ್ಕಾಗದೆ ನಿಮ್ಮ ಕಣ್ಣುಗಳು ಅವರ ಕಡೆಗೆ ಇವರ ಕಡೆಗೆ ನೋಡ್ತೀವೆಯಾ? ಯಾರಾದರೂ ನನಗೆ ಅವಕಾಶ ಕೊಡ್ತಾರೇನೋ, ಯಾರಾದರೂ ನನಗೆ ಸಡಿಲು ಕೊಡ್ತಾರೇನೋ, ಯಾರಾದರೂ ನನಗೆ ಚಾನ್ಸ್ ಕೊಡ್ತಾರೇನೋ ಎಂದು ಕಾದು ಎದುರು ನೋಡ್ತಾ ಇದ್ದೀರಾ? ಎಕ್ಸಾಕ್ಟ್ ಆಗಿ ಹಾಗೆಯೇ ಆಯಿತು. ಯೆಹೂದನು ಹೆಂಡತಿಯನ್ನು ಕಳೆದುಕೊಂಡ ಸಮಯದಲ್ಲಿ ಒಂಟಿತನವನ್ನು ಸಹಿಸಲಿಕ್ಕಾಗದೆ, ಎದುರಿಸಲಿಕ್ಕಾಗದೆ ಆ ಕಡೆ ಈ ಕಡೆ ನೋಡ್ತಾನೆ. ಆ ತಿಮ್ನಾ ಊರಿನ ಮಾರ್ಗದಲ್ಲಿ ಆ ಕಡೆ ಈ ಕಡೆ ನೋಡ್ತಾನೆ. ಹಾಗೆ ಆ ಕಡೆ ಈ ಕಡೆ ನೋಡ್ತಿರುವಾಗ ಮುಸುಕು ಹಾಕಿಕೊಂಡಿರುವ ಒಬ್ಬ ಸ್ತ್ರೀ ಕಾಣಿಸುತ್ತಾಳೆ. ಆಕೆಯ ಬಳಿಗೆ ಹೋಗ್ತಾನೆ. ಹೋಗಿ ನನ್ನೊಂದಿಗೆ ಬರುವಿಯಾ ಎಂದು ಕೇಳ್ತಾನೆ. ಆ ರೋಡ್ ಪಕ್ಕದಲ್ಲಿ ಕೂತ ಸ್ತ್ರೀ ಆಯ್ತು ಅನ್ನುತ್ತಾಳೆ. ಆ ರೀತಿ ಹೇಳಿ ತನ್ನ ಮನೆಗೆ ಕರೆದೊಯ್ತಾಳೆ. ಆ ರಾತ್ರಿ ಇಲ್ಲವೇ ಆ ದಿನ ಯೆಹೂದನು ವ್ಯಭಿಚಾರ ಮಾಡ್ತಾನೆ. ಒಂದು ಸಾರಿ ಆಲೋಚಿಸಿರಿ, ಅವನಿಗೆ ತನ್ನ ಹೆಂಡತಿ ಇಲ್ಲದಕ್ಕಾಗಿ, ತನ್ನ ಕೋರಿಕೆ ತೀರಿಸಿಕೊಳ್ಳುವುದಕ್ಕಾಗಿ ಪರಸ್ತ್ರೀಯನ್ನು ಹುಡುಕುತ್ತಾ ಹುಡುಕುತ್ತಾ ಮಾವ ಹೋಗ್ತಾನೆ. ಹಾಗಾದರೆ ಪಾಪ ಸೊಸೆಯ ಸಂಗತಿ ಏನು ಪ್ರಿಯರೇ? ಅಯ್ಯೋ, ನನ್ನ ಸೊಸೆ ಯವನಸ್ಥಳು, ಅಭಾಗ್ಯಳು. ಇಬ್ಬರು ಮಕ್ಕಳನ್ನು ಕೊಟ್ಟು ಮದುವೆ ಮಾಡಿದ್ರೆ ಅವರಿಬ್ಬರು ಸತ್ರು. ಮೂರನೇ ಮಗನು ಮದುವೆ ವಯಸ್ಸಿಗೆ ಬಂದಿದ್ದಾನೆ. ಕನಿಷ್ಠ ಅವನಿಗಾದರೂ ಕೊಟ್ಟು ಮದುವೆ ಮಾಡಿಸೋದು ನನ್ನ ಕರ್ತವ್ಯ. ಆ ನನ್ನ ಸೊಸೆಯ ಸಂಸಾರ ಕಾಪಾಡಬೇಕು, ಆಕೆಗೆ ನ್ಯಾಯ ಮಾಡಬೇಕು ಎಂಬ ಜವಾಬ್ದಾರಿಕೆಯುಳ್ಳ ಮಾವ ಆಕೆಯ ಕುರಿತು ಏನೂ ಆಲೋಚಿಸಲಿಲ್ಲ. ವೃದ್ಧಾಪ್ಯಕ್ಕೆ ಬಂದ ನಂತರ ತನ್ನ ಹೆಂಡತಿ ಸತ್ತಿರೋದಕ್ಕೆ, ತನ್ನ ಕೋರಿಕೆ ನೆರವೇರಿಸಿಕೊಳ್ಳಬೇಕೆಂಬ ಆಸೆ ಹುಟ್ಟಿದ್ದಕ್ಕೆ ಹೋಗಿ ಒಬ್ಬ ಸ್ತ್ರೀಯನ್ನು ಕೂಡುತ್ತಾನೆ. ಒಬ್ಬ ಸ್ತ್ರೀಯೊಂದಿಗೆ ಕೂಡಿ ಆಕೆಯೊಂದಿಗೆ ವ್ಯಭಿಚಾರ ಮಾಡಿ ತಿರುಗಿ ಬರ್ತಾನೆ.
ತಿರುಗಿ ಬಂದ ನಂತರ ಯಹೂದನಿಗೆ ಒಂದು ವಾರ್ತೆ ಬರುತ್ತೆ. ಯಹೂದನೇ, ಯಹೂದನೇ! ಯಾಕಯ್ಯ, ಯಾಕೆ ಅಷ್ಟು ಅವಸರದಿಂದ ಓಡುತ್ತಾ ಬರ್ತಿದ್ದಿ? ನಿನಗೆ ಈ ವಿಷಯ ಗೊತ್ತಾ? ಯಾವ ವಿಷಯ? ಅದೇ ನಿನ್ನ ಸೊಸೆಯ ವಿಷಯ. ನನ್ನ ಸೊಸೆಯ ವಿಷಯವು? ಏನಾಯ್ತು ಏನಾಯ್ತು ಎಂದು ಯಾಕೆ ಕೇಳ್ತೀಯ ಯಹೂದನೇ? ಪ್ರೆಗ್ನೆಂಟ್ ಆಗಿದ್ದಾಳೆ. ಏನಂದೆ? ಪ್ರೆಗ್ನೆಂಟ್ ಆಗಿದ್ದಾಳೆ. ಎಂಥ ಕೆಲಸ ಮಾಡಿದಾಳೆ ಅವಳು! ನನ್ನ ಮಕ್ಕಳಿಗೆ ಕೊಟ್ಟು ಮದುವೆ ಮಾಡಿಸಿದೆ, ಅವರಿಬ್ಬರೂ ಸತ್ತೋಗಿದ್ದಾರೆ. ತವರು ಮನೆಗೆ ಹೋಗಿ ವಿಧವೆಯಾಗಿರು ಅಂತ ಹೇಳಿದ್ರೆ ಯಾವನೊಂದಿಗೋ ಪಾಪ ಮಾಡಿ ಪ್ರೆಗ್ನೆಂಟ್ ಆಗಿದ್ದಾಳು, ಗರ್ಭಿಣಿಯಾಗಿದ್ದಾಳು. ಅಂಥವಳನ್ನು ಸುಮ್ಮನೆ ಬಿಡಬಾರ್ದು, ಅವಳನ್ನು ಇಲ್ಲಿಗೆ ಕರ್ತನ್ನಿ ಎಂದು ಸಿಟ್ಟಿನಿಂದ ಕೆರ್ಚಿ ಕೂಗಾಡ್ತಾನೆ. ಪಾಪ ಆ ಅಭಾಗ್ಯಳನ್ನು ಕರ್ತರ್ತಾರೆ, ನಿಲ್ಲಿಸುತ್ತಾರೆ, ಪಂಚಾಯಿತಿ ಮಾಡ್ತಾರೆ. ಆ ಪಂಚಾಯಿತಿಯಲ್ಲಿ ಆ ಅಭಾಗ್ಯಳು ನಿಲ್ಲುತ್ತಾಳೆ. ಇದು ನಿಜವೋ? ನೀನು ಗರ್ಭಿಣಿಯಾಗಿದೆಯಂತೆ, ನಿಜವೋ? ತಲೆಬಾಗಿಸಿಕೊಂಡು ಹೌದು ಎಂದು ಹೇಳಿದಳಂತೆ. ಇನ್ಯಾಕೆ ತಡ? ಇವಳಿಗೆ ಇದ್ದ ಸ್ಥಳದಲ್ಲಿ ಕೆರೋಸಿನ್ ಹಾಕಿ ಸುಟ್ಟಾಕಿರಿ, ಸಾಯಿಸಿ ಬಿಡಿರಿ ಪಾಪಿಷ್ಠಳಿಗೆ. ಮತ್ತೆ ಯಹೂದನು ಮಾಡಿದೇನು? ಯಹೂದನು ಕೂಡ ಹೋಗಿ ಒಬ್ಬ ಸ್ತ್ರೀಯೊಂದಿಗೆ ವ್ಯಭಿಚಾರ ಮಾಡಿದನಲ್ಲವೇ? ಮತ್ತೆ ಯಹೂದನನ್ನು ಕೂಡ ನಿಲ್ಲಿಸಿ ಸುಡಬೇಕಲ್ಲವೇ? ಇಲ್ಲ, ತಪ್ಪುಗಳೆಷ್ಟೆಂದು ಎಣಿಸುವವನು ತನ್ನ ತಪ್ಪುಗಳನ್ನೇ ಅರಿತುಕೊಳ್ಳಲಂತೆ. ಪಾಪ ಗಂಡಂದೆರನ್ನು ಕಳೆದುಕೊಂಡು ಅಭಾಗ್ಯಳಾಗಿ ಉಳಿದುಕೊಂಡು ಈಗ ಆಕೆ ಗರ್ಭಿಣಿಯಾಗಿದ್ದಕ್ಕೆ ತಕ್ಷಣವೇ ತೀರ್ಪು ತೀರಿಸಿ ಸಾಯಿಸಿ ಬಿಡ್ತಾರಂತೆ. ಸರಿ, ಈ ಸ್ಟೋರಿ ಸ್ವಲ್ಪ ಹೊತ್ತು ಪಕ್ಕಕ್ಕಿಡೋಣ. ಮದುವೆಯಾಗಿತ್ತು. ಈ ದಂಪತಿಗಳಿಬ್ಬರು ಬಹಳ ಮುದ್ದಾಗಿದ್ರು. ಗಂಡ ಹೋದ ನಂತರ ಹೆಂಡತಿಗೆ ಒಂದು ಫೋನ್ ಕರೆ ಬರುತ್ತೆ. ಹಲೋ ಹಲೋ ಅಂದಾಗ ಯಾರು ಅನ್ನುತ್ತಾಳೆ. ಆ ಕಡೆ ಇರುವ ವ್ಯಕ್ತಿ ಯಾವುದೋ ಒಂದು ಹೆಸರು ಹೇಳ್ತಾನೆ. ನೀವು ಇವರೇ ಆಗಿದ್ದೀರಾ ಎಂದು ಕೇಳಿದ್ರೆ, ಇಲ್ಲ ರೀ ಸಾರಿ ಅಂತ ಹೇಳಿ ಫೋನ್ ಇಡ್ತಾಳೆ. ಮತ್ತೆ ಫೋನ್ ಬಂತು. ಏನ್ ಮೇಡಮ್, ಇಂಥವರ ಫೋನ್ ನಂಬರ್ ಇದೇ ಆಗಿದೆಯೋ? ಇಲ್ಲ ಸರ್, ಈಗ ತಾನೇ ನೀವು ಫೋನ್ ಮಾಡಿದಾಗ ಹೇಳಿದೆ ಇದು ರಾಂಗ್ ನಂಬರ್ ಎಂಬುದಾಗಿ. ಮತ್ತೆ ಯಾಕೆ ಫೋನ್ ಮಾಡಿದ್ರಿ? ಅವನು ಹೇಳ್ತಾನೆ, ನಂಬರ್ ರಾಂಗ್ ಆಗಿರ್ಬೋದೇನೋ, ಆದರೆ ಪರ್ಸನ್ ಮಾತ್ರ ರೈಟ್ ಆಗಿದ್ದಾರೆ. ಪರ್ಸನ್ ರೈಟ್ ಆಗಿರೋದೇನು? ಅದೇ ಮೇಡಮ್, ನೀವು ಕೊಟ್ಟ ಉತ್ತರವಾಗಲಿ ಮಾತಾಡುವ ವಿಧಾನವಾಗಲಿ ನೀವೇ ಅದೇನೋ ಕರೆಕ್ಟ್ ಪರ್ಸನ್ ಅನಿಸ್ತಾ ಇದ್ದೀರಿ. ಎದಕ್ಕಾಗಿ ಕರೆಕ್ಟ್ ಪರ್ಸನ್ನು? ನಾನು ನಿಮ್ಮೊಂದಿಗೆ ಮಾತಾಡುವುದಕ್ಕಾಗಿ. ನಿಮ್ಮೊಂದಿಗೆ ಮಾತಾಡುವುದಕ್ಕಾಗಿ ಅಂದಿದ್ದಲ್ಲದೆ ಅದೇನೋ ನಿಮ್ಮ ಮಾತಿನಲ್ಲಿ ಒಂದು ವಿಧವಾದ ಎಲ್ಲಿಲ್ಲದಂತಹ ಮಧುರವೂ ಮಾಧುರ್ಯವೂ ಇದೆ ಅನ್ನುತ್ತಾನೆ. ಕೆಲವೊಂದು ಸಿಸ್ಟರ್ಸ್ಗಂತೂ ಇದೇ ಬೇಕು, ಯಾವಾಗಲೂ ಅವರಿಗೆ ಡಬ್ಬ ಹೊಡೆಯೋರೇ ಬೇಕು. ಈ ರೀತಿ ಡಬ್ಬ ಬಾರಿಸಿದ್ರೆ ಸಾಕು, ದುಡ್ಡು ಬೇಕಾಗಿಲ್ಲ, ಡಬ್ಬ ಬಾರಿಸೋದು ಬೇಕು.
ಅವನು ಡಬ್ಬ ಬಾರಿಸ್ತಾ ಇದ್ರೆ ಪಾಪ ಈ ಸಹೋದರಿ ಎಷ್ಟೋ ಹಿಗ್ಗುತ್ತಾಳೆ. ಹೀಗೆ ಮಾತು ಮಾತು ಬೆಳೆಯುತ್ತವೆ. ಗಂಡ ಮನೆಯಿಂದ ಹೊರಗೆ ಹೋಗೋದೇ ತಡ, ಈಕೆಗೆ ಫೋನ್ ಬರ್ತಾ ಇತ್ತು. ಹರಟೆ ಮೇಲೆ ಹರಟೆ, ಹರಟೆ ಮೇಲೆ ಹರಟೆ, ಹರಟೆ ಮೇಲೆ ಹರಟೆ ಹೊಡೆಯುತ್ತಿದ್ರು. ಹೀಗೆ ಹರಟೆ ಹೊಡೆಯುತ್ತಿರುವ ಸಮಯದಲ್ಲಿ ಒಂದು ದಿನ ಆ ಕಡೆ ಇರುವ ವ್ಯಕ್ತಿ ಕೇಳ್ತಾನೆ, ಮೇಡಮ್ ಏನು ಅಂದ್ಕೊಳ್ಳಲ್ಲ ಅಂದರೆ ಒಂದು ಪ್ರಶ್ನೆ. ಏನದು? ಯಾವತ್ತಾದರೂ ಯಾರನ್ನಾದರೂ ನೀವು ಪ್ರೀತಿಸಿದ್ದೀರೋ? ಈ ಪರ್ಸನಲ್ ಮ್ಯಾಟರ್ ನಾನು ಯಾರಿಗೂ ಹೇಳಲ್ಲ ಸಾರ್. ಹಾಗಲ್ಲ ಮೇಡಮ್, ನಾನು ಕೂಡ ಒಮ್ಮೆ ಒಂದು ಹುಡುಗಿಗೆ ಪ್ರೀತಿಸಿದೆ. ಆ ಹುಡುಗಿ ನನಗೆ ಮೋಸ ಮಾಡಿದಳು, ವಂಚಿಸಿದಳು. ಅದರಿಂದ ನಾನು ಬಹಳ ಡಿಪ್ರೆಷನ್ಗೆ ಒಳಗಾದೆ. ನಿಮಗೂ ಕೂಡ ಅಂತಹ ಸ್ಟೋರಿ ಏನಾದರೂ ಇದ್ದರೆ ಅರ್ಥ ಮಾಡಿಕೊಳ್ಬೇಕೆಂಬ ಉದ್ದೇಶದಿಂದ ಕೇಳದೆ ಹೊರತು ಅಪಾರ್ಥಕ್ಕಾಗಿ ಅಲ್ಲ ಅಂದಾಗ ಆಕೆ ಹೇಳ್ತಾಳೆ, ಹೌದು, ನಾನು ಕೂಡ ಒಬ್ಬ ಹುಡುಗನಿಗೆ ಪ್ರೀತಿಸಿದೆ, ಬಹಳ ಆಳವಾಗಿ ಪ್ರೀತಿಸಿದೆ. ಇಬ್ಬರು ಬಹಳ ಸಡಿಲಾಗಿ ತಿರುಗಾಡಿದೆವು. ಕೊನೆಗೆ ನಾನು ಪ್ರೆಗ್ನೆಂಟ್ ಕೂಡ ಆದೆ. ಅವನು ನನಗೆ ಅಬಾರ್ಷನ್ ಕೂಡ ಮಾಡಿಸಿದ. ಮತ್ತೆ ಪ್ರೆಗ್ನೆಂಟ್ ಆದೆ, ಮತ್ತೆ ಅಬಾರ್ಷನ್ ಮಾಡಿಸಿದ. ಕೊನೆಗೆ ಆ ವಿಷಯ ನನ್ನ ತಂದೆ ತಾಯಿಗೆ ಗೊತ್ತಾಯಿತು. ಗೊತ್ತಾಗಿ, ಏನಿದು ಪಾಪಿಷ್ಠಳೆ, ಮದುವೆಗಿಂತ ಮುಂಚೆಯೇ ಪ್ರೆಗ್ನೆಂಟ್ ಆಗೋದೇನು, ಅಬಾರ್ಷನ್ ಮಾಡಿಸಿಕೊಳ್ಳೋದೇನು, ನಿನ್ನ ಆರೋಗ್ಯ ಹಾಳಾಗಿ ಹೋಗ್ತದೆ ಎಂಬುದಾಗಿ ಕೊನೆಗೆ ಈಗೋ ಈ ಅಮಾಯಕ ಚಕ್ರವರ್ತಿಗೆ ನನಗೆ ಕೊಟ್ಟು ಮದುವೆ ಮಾಡಿಸಿದ್ದಾರೆ. ಹಾಗಾದರೆ ಈಗ ಈ ಅಮಾಯಕ ಚಕ್ರವರ್ತಿಗೆ ನಿಮಗೆ ಮದುವೆ ಮಾಡಿಸಿದಾರಲ್ಲವೋ, ಮತ್ತೆ ಆ ಹಳೆ ಬಾಯ್ ಫ್ರೆಂಡ್ಗೆ ಏನು ಮಾಡಿದ್ರಿ? ನನ್ನ ಗಂಡ ಅಮಾಯಕನಾಗಿರೋದ್ರಿಂದ ಉದ್ಯೋಗಕ್ಕಾಗಿ ಮನೆಯಿಂದ ಹೊರಗೆ ಹೋದ ನಂತರ ನನ್ನ ಬಾಯ್ ಫ್ರೆಂಡ್ ಬಳಿಗೆ ಹೋಗ್ತಿದ್ದೇನೆ, ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಿದ್ದೇನೆ, ಮತ್ತೆ ತಿರುಗಿ ಬಂದು ಏನು ಗೊತ್ತಿಲ್ಲದವಳಂತೆ ಸಂಸಾರ ಮಾಡ್ತಿದ್ದೇನೆ. ಎಷ್ಟು ಹುಷಾರಾಗಿದ್ದೀರಿ ನೀವು ಅಂದ ಅವನು. ಇಲ್ಲವಾದರೆ ಏನ್ ಮಾಡಬೇಕು, ಈ ಅಮಾಯಕನಿಗೆ ಮದುವೆಯಾಗಿ ನನಗೇನು ಸುಖ ಸಿಗುತ್ತೆ ಎಂದು ಎಲ್ಲ ಹೇಳಿಬಿಟ್ಟಳು. ಅಷ್ಟರೊಳಗೆ ಗಂಡ ಮನೆಯೊಳಗೆ ಬಂದ. ಫೋನ್ ಕಟ್ ಮಾಡಿಬಿಟ್ಟಳು. ಇದೇನ್ರಿ ಸಡನ್ನಾಗಿ ಮನೆಗೆ ಬಂದ್ರಿ? ಹೌದು, ನನಗೆ ಸ್ವಲ್ಪ ಹೆಡ್ಡೇಕಿದೆ, ಅದಕ್ಕೆ ತಿರುಗಿ ಬಂದೆ ಎಂದು ಹೇಳಿ ಅವನು ಮಲಗುತ್ತಾನೆ. ನನಗೆ ಡಿಸ್ಟರ್ಬ್ ಮಾಡಬೇಡ, ನಾನು ಮಲಗುತ್ತೇನೆ ಅಂದಾಗ ಆಯಿತು ಮಲಗ್ರಿ ಎಂದು ಹೇಳಿ ಗಂಡನಿಗೆ ಪಾಪ ಮಲಗಲು ಬಿಡ್ತಾಳೆ. ಗಂಡ ಮಲಗಿದ ಕೂಡಲೇ ಇವಳು ಸುಮ್ಮನೆ ಇರಬೇಕಲ್ಲವೇ? ತಕ್ಷಣವೇ ಹೋಗಿ ಮತ್ತೆ ಫೋನ್ ಮಾಡ್ತಾಳೆ. ಯಾರಿಗೆ? ಫೋನ್ನಲ್ಲಿ ಪರಿಚಯವಾದ ಕೆಲ್ಸಕ್ಕೆ ಬರೆದವನಿಗೆ. ಅವನಿಗೆ ಫೋನ್ ಮಾಡಿದ್ರೆ ಗಂಡನ ಪಕ್ಕದಲ್ಲಿರುವ ಫೋನು ರಿಂಗ್ ಆಗ್ತಿತ್ತು. ಅಯ್ಯೋ, ನನ್ನ ಗಂಡನಿಗೆ ಫೋನ್ ಬರ್ತಿದೆ ಅಂದ್ಕೊಂಡು ತಕ್ಷಣ ಕಟ್ ಮಾಡ್ತಾಳೆ. ಇವಳು ಕಟ್ ಮಾಡಿದ್ದಕ್ಕೆ ಗಂಡನ ಫೋನ್ ರಿಂಗ್ ಆಗೋದು ನಿಂತೋಯ್ತು. ಅಯ್ಯೋ, ಗಂಡನಿಗೂ ಫೋನ್ ಬಂದಿತ್ತಲ್ಲವೇ ಅಂದ್ಕೊಂಡು ಮತ್ತೆ ಸ್ವಲ್ಪ ಹೊತ್ತಾದ್ಮೇಲೆ ಅಡುಗೆ ಮನೆಗೆ ಹೋಗಿ ಮತ್ತೆ ಫೋನ್ ಮಾಡ್ತಾಳೆ. ಮತ್ತೆ ಗಂಡನ ಹತ್ತಿರ ಫೋನ್ ರಿಂಗ್ ಆಗ್ತದೆ. ಕಟ್ ಮಾಡ್ತಾಳೆ, ಅದು ಕೂಡ ಕಟ್ಟಾಗುತ್ತೆ. ಗಂಡ ಏನೋ ನಿದ್ರೆ ಮಾಡ್ತಾ ಇದ್ದ. ಮೆಲ್ಲಗೆ ಹತ್ತಿರಕ್ಕೆ ಹೋಗಿ ಫೋನ್ ರಿಂಗ್ ಮಾಡ್ತಾಳೆ. ಗಂಡನ ಫೋನ್ ರಿಂಗ್ ಆಗ್ತಿತ್ತು. ಹತ್ತಿರಕ್ಕೆ ಹೋಗಿ ನೋಡಿದ್ರೆ ಅವಳ ನಂಬರೇ ಅದರಲ್ಲಿ ಕಾಣಿಸ್ತಿತ್ತು. ಹಲೋ, ನೀವು ನಗ್ತಿರ್ಬೋದು, ಆದರೆ ಅವಳ ಮುಖ ನೋಡಬೇಕಿತ್ತು.
ಅವಳು ಡೈಲ್ ಮಾಡ್ತಿರೋದು ಯಾರಿಗೆ ಗೊತ್ತಾ? ತನ್ನ ಗಂಡನಿಗೆ. ಒಳ್ಳೆ ಗಂಡ ಸಿಕ್ಕಿದ ಅವಳಿಗೆ. ಫೋನ್ ರಿಂಗ್ ಮಾಡ್ತಾಳೆ, ಆಕೆ ನಂಬರೇ ಅಲ್ಲಿ ಕಾಣಿಸುತ್ತೆ. ಸೆಕೆಂಡ್ ಸಿಮ್ಮು. ಯಾವ ಸಿಮ್ಮು? Second SIM. ಆಗ ತಕ್ಷಣವೇ ಗಂಡ ಕಣ್ಣು ತೆರೆದು ನೋಡ್ತಾನೆ. ಏನ್ madam, first abortion, second abortion, ನನಗೆ ಉದ್ಯೋಗಕ್ಕಾಗಿ ಕಳಿಸಿ ಮತ್ತೆ ಆ ಹುಡುಗನೊಂದಿಗೆ ತಿರುಗಾಡೋದು. ಅಬ್ಬೋ, ಬಹಳ ದೊಡ್ಡ ಚರಿತ್ರೆ ಇದೆ ನಿನಗೆ. ಅಷ್ಟರೊಳಗೆ ಯಾರೋ ಬಾಗಿಲು ತಟ್ತಾರೆ. ತಕ್ಷಣ ಹೋಗಿ ಬಾಗಿಲು ತೆರೆದ್ರೆ ಅಮ್ಮ ಬರ್ತಾಳೆ, ಅಪ್ಪನೂ ಬರ್ತಾನೆ. ಏನಾಯ್ತು ಮಗಳೇ, ಏನಾಯ್ತು, ಏನಾಗಿದೆ, ಯಾಕೆ ಏನಾಯ್ತು ಮಗಳೇ ಅಂತ ಕೇಳಿದ್ರೆ, ಅಮ್ಮ ನೀನ್ಯಾಕೆ ಬಂದೆ, ಅಪ್ಪ ನೀವ್ಯಾಕೆ ಬಂದ್ರಿ? ನಾವು ಬಂದಿಲ್ಲ ಮಗಳೇ, ಅಳಿಯನು ಕರೆದಿದ್ದಾನೆ, ಅರ್ಜೆಂಟಾಗಿ ಬಾ ಅಂದಿದ್ದಾರೆ. ಏನಾಯ್ತು ಮಗಳೇ? ಏನಾಗಿಲ್ಲ ಮಾವ ಅವರೇ, ನನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಆನಂತರ ಅಬಾರ್ಷನ್ ಮಾಡ್ಕೊಂಡಿದ್ದಾಳೆ, ಮತ್ತೆ ಅಬಾರ್ಷನ್ ಆಯ್ತು. ಅಬಾರ್ಷನ್ ಆಯ್ತು ಅಂತ ಹೇಳೋದಕ್ಕಿಂತ ಮಾವ ಅವರೇ ನೀವೇ ಮಾಡಿಸಿದಿರಲ್ಲವೇ ಹತ್ರ ಇದ್ದು. ಅಯ್ಯೋ ಮಗನೇ, ಯಾರು ಹೇಳಿದ್ರು ಇವೆಲ್ಲ ಸುಳ್ಳು ವಾರ್ತೆ ಮಗನೇ, ಬೇರೆಯವ್ರ ಮಾತು ಕೇಳಬೇಡ ಮಗನೇ. ಬೇರೆಯವರು ಹೇಳಿರೋ ಮಾತಾದ್ರೆ ಕೇಳ್ತಾ ಇರಲಿಲ್ಲ, ಇದು ನಿಮ್ಮ ಮಗಳೇ ಹೇಳಿರೋ ಮಾತು, ಕೇಳಿ ಕೂಡ ಹೇಗೆ ನಂಬಲಾರದೆ ಇರಲಿಕ್ಕಾಗತ್ತೆ ಹೇಳಿ. ನಾಚಿಕೆಯಿಂದ ತಲೆ ಬಾಗಿಸಿಕೊಂಡ್ರು. ಸಹೋದರ ಸಹೋದರಿಯರೇ, ಬಹಳ ಸಂದರ್ಭಗಳಲ್ಲಿ ಬಹಳಷ್ಟು ಜನ ಗಂಡಂದಿರು, ಬಹಳಷ್ಟು ಜನ ಹೆಂಡತಿಯರು, ಯಾರಿಗೂ ಗೊತ್ತಿಲ್ಲ, ನನ್ನ ಗಂಡನಿಗೆ ಗೊತ್ತಿಲ್ಲ, ಹೆಂಡತಿಗೆ ಗೊತ್ತಿಲ್ಲ, ನನ್ನ ತಂದೆಗೆ ಗೊತ್ತಿಲ್ಲ, ತಾಯಿಗೆ ಗೊತ್ತಿಲ್ಲ, ಹೇಗೆ ಬೇಕಾದರೂ ಜೀವಿಸಬಹುದು, ಏನ್ ಬೇಕಾದರೂ ಮಾಡಬಹುದು, ಆನಂತರ ಅದನ್ನು ಮುಚ್ಚಿಡಬಹುದು, ಹೊರಗೆ ಬಯಲಾಗದಂತೆ ಮ್ಯಾನೇಜ್ ಮಾಡಬಹುದು ಎಂದು ಅಂದುಕೊಳ್ತಿದ್ದೀರಿ. ಅದು ಭ್ರಮೆ. ನಿಮ್ಮ ಪಾಪವೇ ನಿಮ್ಮನ್ನು ಹಿಡಿದುಕೊಳ್ಳುವುದು ಎಂದು ಬೈಬಲ್ ಹೇಳ್ತದೆ ಎಂದು ಮರೆಯಬೇಡಿ. ಆಕೆ ಮಾಡಿರುವ ಪಾಪವೇ ಆಕೆಯನ್ನು ಸಿಲುಕಿಸಿತು, ಆಕೆಯ ಸಂಸಾರ ಒಡೆದೋಯ್ತು. ಜಾಗ್ರತೆ. ನೀವು ಎಷ್ಟೇ ಟೆಕ್ನಿಕ್ಸ್ ಬಳಸಿದರೂ, ಎಷ್ಟೇ ಬುದ್ಧಿವಂತಿಕೆಯಿಂದ ವ್ಯವಹರಿಸಿದರೂ, ನಿಮ್ಮೊಳಗಿರುವ ಅಕ್ರಮ ಬುದ್ಧಿ, ಅಪವಿತ್ರವಾದ ಬುದ್ಧಿ ನಿಮ್ಮನ್ನು ಸಿಲುಕಿಸುತ್ತೆ ಎಂದು ಮರೆಯಬೇಡಿ. ಯಹೂದನು ತನ್ನ ಸೊಸೆಯನ್ನು ಕರೆಸಿ ಹೇಳ್ತಾನೆ, ಪಾಪಿಷ್ಠಳೇ, ದುರ್ಮಾರ್ಗಿಯೇ, ಎಂಥ ಕೆಲಸ ಮಾಡಿದೆ ನೀನು? ನಿನ್ನಂಥವಳು ಎಂದಿಗೂ ಕೂಡ ಬದುಕಬಾರದು ಎಂದು ಹೀಗೆ ನೆರೆದ ಹಿರಿಯರ ಮುಂದೆ ಬೈಯುತ್ತಾನೆ. ಬನ್ನಿರಿ, ಏನಾಯ್ತೆಂದು ನೋಡೋಣ. ಹಿರಿಯರ ಮಧ್ಯದಲ್ಲಿ ಅಮಾಯಕಳಾಗಿರುವಂತಹ ತನ್ನ ಸೊಸೆಯನ್ನು ಕರೆಯಿಸುತ್ತಾನೆ. ಆದಿಕಾಂಡ 38ನೇ ಅಧ್ಯಾಯ 24ನೇ ವಚನ ಏನ್ ಹೇಳುತ್ತೆ ನೋಡಿ. ಸುಮಾರು 3 ತಿಂಗಳು ಆದ ಮೇಲೆ ಯೆಹೂದನು ತನ್ನ ಸೊಸೆಯಾದ ತಾಮರಳು ವ್ಯಭಿಚಾರ ಮಾಡಿದಾಳೆ, ಬಸುರಾಗಿದ್ದಾಳೆ. ಅಷ್ಟು ಮಾತ್ರವಲ್ಲ, ಆಕೆ ವ್ಯಭಿಚಾರದಿಂದ ಗರ್ಭಿಣಿಯಾಗಿದ್ದಾಳೆ ಎಂದು ಯೆಹೂದನಿಗೆ ತಿಳಿಸಲಾಯಿತು. ಆಗ ಯೆಹೂದನು ಅವಳನ್ನು ಹೊರಗೆ ತನ್ನೀರಿ, ಆಕೆಯನ್ನು ಸುಡಬೇಕಾಗಿದೆ ಅನ್ನುತ್ತಾನೆ. ಏನ್ ಮಾಡಬೇಕಾಗಿದೆ ಅನ್ನುತ್ತಾನೆ? ಸುಟ್ಟು ಹಾಕುತ್ತಾನಂತೆ. ಸುಟ್ಟು ಹಾಕುತ್ತೇನೆ ಎಂದು ಹೇಳಿ ಆಕೆಯನ್ನು ಕರೆಸುತ್ತಾನೆ. ಅವರು ಆಕೆಯನ್ನು ಹೊರಕ್ಕೆ ತಂದಾಗ ಆಕೆ ತನ್ನ ಮಾವನಿಗೆ ಏನ್ ಹೇಳ್ತಾಳೆ ಗೊತ್ತಾ? ಹಲೋ ಕೇಳ್ರಿ. ಆಕೆಯನ್ನು ಹೊರಗೆ ಕರ್ತಾ ಇರ್ತಾರೆ. ಯೆಹೂದನು ಕೋಪದಿಂದ ಸಿಟ್ಟಾಗ್ತಾ ಇರ್ತಾನೆ. ಯಾರವನು? ಯಾರೊಂದಿಗೆ ನೀನು ಪಾಪ ಮಾಡಿದೆ? ಯಾವನು ನಿನಗೆ ಗರ್ಭಿಣಿಯಾಗಿ ಮಾಡಿದ್ದು? ಯಾಕೆ ಪಾಪಿಷ್ಟ ಕೆಲಸ ಮಾಡಿದೆ? ಯಾರು ಅವನು? ಯೆಹೂದನಿಗೆ ಕೋರಿಕೆ ಹುಟ್ಟಿದಾಗ, ಆ ಕೋರಿಕೆ ತೀರಿಸಿಕೊಳ್ಳಬೇಕೆಂದು ಆಸೆ ಪಟ್ಟಾಗ ಒಬ್ಬ ವೇಶ್ಯಳ ಬಳಿಗೆ ಹೋದ. ಆ ವೇಶ್ಯಳು ಕೇಳ್ತಾಳೆ, ಎಷ್ಟು ಕೊಡುತ್ತೀ ಎಂದು ಕೇಳ್ತಾಳೆ. ನನ್ನ ಹತ್ತಿರ ಕೊಡುವುದಕ್ಕಾಗಿ ಏನೂ ಇಲ್ಲ, ಸಡನ್ನಾಗಿ ಬಂದೆ, ಕೊಡುವುದಕ್ಕಾಗಿ ಏನೂ ಇಲ್ಲ. ಮೇಕೆಗಳು ಬಹಳಷ್ಟಿವೆ, ಒಂದು ಮೇಕೆ ನಿನಗೆ ಕೊಡ್ತೇನೆ, ಮತ್ತೆ ಆ ಮೇಕೆಯನ್ನು ತಂದು ನೀನು ಕೊಡುವಷ್ಟು ನನ್ನ ಹತ್ತಿರ ಯಾವುದಾದರೂ ಒಂದು ವಸ್ತು ನೀನು ಅಡುವಾಗಿಡಬೇಕಲ್ಲವೇ? ಆಯಿತು ಸರಿ, ನನ್ನ ಹತ್ತಿರ ರಿಂಗ್ ಇದೆ, ಇದು ನನ್ನ ಸಿಗ್ನೇಚರ್ಗೆ ಸಂಬಂಧಪಟ್ಟ ರಿಂಗ್ ಆಗಿದೆ, ಈ ರಿಂಗ್ ಕೊಡ್ತೇನೆ. ಹಾಗೆಯೇ ನನ್ನ ಹತ್ತಿರ ಸ್ಟಾಫ್ ಇದೆ, ಒಂದು ಕೋಲಿದೆ, ಆ ಕೋಲ್ ಕೂಡ ನಿನ್ನ ಹತ್ರ ಇಟ್ಕೋ. ಮೇಕೆ ತಂದು ಕೊಟ್ಟಾಗ ಆ ರಿಂಗ್ ನನಗೆ ತಿರುಗಿ ಕೊಡು, ಆ ಕೋಲು ತಿರುಗಿ ಕೊಡು. ಏನು ಅನ್ನುತ್ತಿ? ಆಯಿತು ಸರಿ ಅನ್ನುತ್ತಾಳೆ. ವ್ಯಭಿಚಾರ ಮಾಡ್ತಾನೆ. ಯಾರೇ ಅವನು? ಯಾರೊಂದಿಗೆ ನೀನು ಪಾಪ ಮಾಡಿರೋದು ಎಂದು ಗಟ್ಟಿಗಟ್ಟಿಯಾಗಿ ಕಿರ್ಚುತ್ತಿರುವಾಗ ಆ ಅಮಾಯಕಳು ಮೆಲ್ಲಗೆ ಹೇಳ್ತಾಳೆ, ಮಾವಾ, ಒಬ್ಬ ಮನುಷ್ಯ ನನ್ನ ಬಳಿಗೆ ಬಂದು ಪಾಪ ಮಾಡಿದಾನೆ. ಯಾರು ಅವನು? ಅವನು ಪಾಪ ಮಾಡಿದಾಗ ನನ್ನ ಹತ್ತಿರ 2 ವಸ್ತು ಬಿಟ್ಟು ಹೋಗಿದ್ದಾನೆ ಮಾವ. ಯಾವ ವಸ್ತುಗಳು? ತನ್ನ ರಿಂಗ್ ಕೊಟ್ಟಿದ್ದಾನೆ ಮಾವ, ಕೋಲು ಕೊಟ್ಟಿದ್ದಾನೆ ಮಾವ ಅಂದಾಗ ಆ ರಿಂಗ್ ನೋಡ್ತಾನೆ, ಅದು ಅವನದೇ. ಕೋಲು ನೋಡ್ತಾನೆ, ಅದು ಕೂಡ ಅವನದೇ. ನೋಡಿ ನಡುಗ್ತಾ ಇದ್ದ. ಏನಿದು? ಏನು ನೀನು ಮಾತಾಡೋದು? ಹೌದು ಮಾವ, ಆ ದಿನ ಒಬ್ಬ ಮನುಷ್ಯ ನನ್ನ ಬಳಿಗೆ ಬಂದು ನನ್ನೊಂದಿಗೆ ಬರುವೀಯಾ ಅಂತ ಕೇಳಿದ್ರೆ ಅಭಾಗ್ಯಳಾಗಿ ಉಳ್ಕೊಂಡ ನಾನು ತಾಯಿಯಾಗಬೇಕು, ಮಗುವಿಗೆ ಜನ್ಮ ಕೊಡಬೇಕು, ಯಹೂದನಿಗೆ ಒಂದು ಗೋತ್ರ ಇರಬೇಕು ಎಂದು ಆಶಿಸಿದ ನಾನು, ಅವನು ಯಹೂದನಾದದರಿಂದ, ಯಹೂದನಿಗೆ ಒಂದು ಗೋತ್ರ ಇರಬೇಕು ಅಂದ್ಕೊಂಡಿರೋದ್ರಿಂದ ತಪ್ಪಲಾರದ ಪರಿಸ್ಥಿತಿಯಲ್ಲಿ ಅವನೊಂದಿಗೆ ನಾನು ಪಾಪ ಮಾಡಿದ್ದೇನೆ ಮಾವ. ಆ ಮಾತು ಕೇಳಿದಾಗ ಯಹೂದನ ಹೃದಯ ಒಡೆದಂತಾಯಿತು ಪ್ರಿಯರೇ. ಅಮ್ಮ, ಮಗಳೇ ಅಂತ ಹೇಳಿ ತನ್ನ ಎರಡು ಕೈ ಜೋಡಿಸ್ತಾನೆ. ನೀನೇ ನೀತಿವಂತಳಾಗಿದ್ದಿ ಮಗಳೇ, ನಾನೇ ದೌರ್ಭಾಗ್ಯನು ಎಂದು ಒಪ್ಕೊಂಡ ಪ್ರಿಯರೇ. ಆ ನಂತರ ಯಹೂದನಲ್ಲಿ ಆ ಏಟಿನಿಂದ ಪಾಪಿಷ್ಟನೇ ಆಗಿದ್ದ. ಆದರೆ ಒಂದು ತೀರ್ಮಾನ ತೆಗೆದುಕೊಂಡ, ಇನ್ನೆಂದಿಗೂ ನನ್ನ ಜೀವಿತದಲ್ಲಿ ಇಂತಹ ಪಾಪಿಷ್ಟ ಕೆಲಸ ಮಾಡೋದಿಲ್ಲ ಎಂದು. ಯಹೂದ ಗೋತ್ರದಿಂದಲೇ ಯಹೂದ ಕುಲದ ಸಿಂಹವಾಗಿರುವ ಲೋಕ ರಕ್ಷಕನು ಬರಬೇಕಾಗಿದ್ದಾಗ ನನ್ನಂಥವನು ಇಂತಹ ಪಾಪ ಮಾಡೋದು ನ್ಯಾಯವೋ? ಆ ಅಭಾಗ್ಯಳ ನೀತಿ ಯಹೂದನೊಳಗೆ ದೊಡ್ಡ ಪಶ್ಚಾತ್ತಾಪವನ್ನು ತಂದಿತು. ಒಂದು ವೇಳೆ ಯಹೂದನು ಒಳ್ಳೆಯವನಾಗಿಲ್ಲದಿದ್ದರೆ, ಆ ದಿನ ಯಹೂದನು ತನ್ನ ಜೀವಿತದಲ್ಲಿ ಪಶ್ಚಾತ್ತಾಪ ಪಟ್ಟದ್ದು ನಿಜವಾಗಿಲ್ಲದಿದ್ದರೆ, ಹೇಗೋ ಪಾಪ ಮಾಡಿದೇನಲ್ಲವೇ, ನಿನಗೇನೋ ಗಂಡನಿಲ್ಲ, ನನಗೇನೋ ಹೆಂಡತಿಲ್ಲ, ಹಾಗೆಯೇ ಅಡ್ಜಸ್ಟ್ ಆಗ್ಬಿಡೋಣ ಎಂದು ಹೇಳಿ ಏನ್ ಮಾಡ್ತಿದ್ದ? ಮಾವನಾಗಿರೋದ್ರಿಂದ, ಸೊಸೆಯಾಗಿರೋದ್ರಿಂದ ಅವಳೊಂದಿಗೆ ಸಂಸಾರ ಮಾಡ್ತಿದ್ದ. ಆದರೆ ಬೈಬಲ್ನಲ್ಲಿ ಏನಿದೆ ನೋಡಿರಿ, 26ನೇ ವಚನ. ಯಹೂದನು ಅವುಗಳ ಗುರುತು ತಿಳಿದು, ನಾನು ನನ್ನ ಮಗನಾದ ಶೆಲಹನನ್ನು ಆಕೆಗೆ ಮದುವೆ ಮಾಡಿಸಿಲ್ಲವಾದದ್ದರಿಂದ ಆಕೆ ನನಗಿಂತಲೂ ನೀತಿವಂತಳಾಗಿ ನಡೆದಳು ಎಂದು ಹೇಳಿ ಇನ್ನೆಂದಿಗೂ ಆಕೆಯ ಸಹವಾಸ ಮಾಡಲಿಲ್ಲ. ಮಾರ್ಪಡುವಿಕೆ. ಮೊದಲನೇದಾಗಿ ತನ್ನ ತಪ್ಪನ್ನು ಒಪ್ಪಿಕೊಳ್ತಾನೆ. ಮಗಳೇ, ನೀನೇ ನೀತಿವಂತಳಾಗಿದ್ದಿ ಮಗಳೇ, ನಾನೇ ನೀತಿಯಿಲ್ಲದವನಾಗಿದ್ದೇನೆ, ನನ್ನನ್ನು ಕ್ಷಮಿಸು ಮಗಳೇ ಎಂದು ಹೇಳ್ತಾನೆ. ನಿಜವಾದಂತಹ ಕ್ಷಮಾಪಣೆ ಅಂದರೆ ಏನಾಗಿದೆ ಗೊತ್ತಾ? ಮಾಡಿದ ತಪ್ಪನ್ನು ಮತ್ತೆ ಮಾಡದೇ ಇರುವಂಥದ್ದಾಗಿದೆ. ಪಾಪದಲ್ಲಿ ಸಿಕ್ಕಾಕೊಂಡಿರುವ ಸ್ತ್ರೀ ಕಲ್ಲೆಸೆದು ಕೊಲ್ಲಬೇಕಾಗಿದ್ದಾಗ, ನಿಮ್ಮಲ್ಲಿ ಪಾಪ ಮಾಡಲಾರ್ದವನು ಮೊದಲು ಕಲ್ಲು ಎಸೆಯಲಿ ಎಂದು ಯೇಸು ಹೇಳಿದಾಗ ಯಾರೊಬ್ಬರು ಧೈರ್ಯ ಮಾಡಲಿಕ್ಕಾಗಲಿಲ್ಲ. ಕೇವಲ ಯೇಸು ಕ್ರಿಸ್ತನೊಬ್ಬನೇ ಆಕೆಗೆ ಕಲ್ಲೆಸೆಯಬಲ್ಲನು. ಯಾಕೆಂದರೆ ಯಾವ ಪಾಪ ಮಾಡದೇ ಇರುವಂಥವನು ಆತನೇ ಆಗಿರೋದ್ರಿಂದ. ಮಗಳೇ, ಯಾರು ನಿನ್ನನ್ನು ಶಿಕ್ಷಿಸಲಿಲ್ಲವೋ? ಅಯ್ಯ, ಯಾರೊಬ್ಬರು ನನ್ನನ್ನು ಶಿಕ್ಷಿಸಲಿಲ್ಲ ಅನ್ನುತ್ತಾಳೆ. ಹಾಗಾದರೆ ಮಗಳೇ, ನಾನು ಕೂಡ ನಿನ್ನನ್ನು ಶಿಕ್ಷಿಸುವುದಿಲ್ಲ. ಹೋಗು, ಇನ್ನೆಂದಿಗೂ ಪಾಪವನ್ನು ಮಾಡಬೇಡ. ಯಹೂದನು ಆ ದಿನ ಅದೇ ತೀರ್ಮಾನ ತೆಗೆದುಕೊಂಡ, ಇನ್ನು ಮೇಲೆ ನನ್ನ ಜೀವಿತದಲ್ಲಿ ಯಾವತ್ತೂ ಪಾಪ ಮಾಡಲ್ಲವೆಂದು.
ಆ ನೀತಿವಂತಳ ಒಂದು ನೀತಿ ಯೆಹೂದನ ಜೀವಿತದಲ್ಲಿ ಒಂದು ದೊಡ್ಡ ಮಾರ್ಪಡುವಿಕೆಯನ್ನು ತಂದಿತು. ಪ್ರಿಯರೇ, ನಿಮಗೆ ಜ್ಞಾಪಕ ಇದೆಯಾ? ಐಗುಪ್ತ ದೇಶದಲ್ಲಿ ಬರಗಾಲ ಬರುತ್ತೆ, ಸುತ್ತಲೂ ಇರುವಂತಹ ದೇಶದಲ್ಲಿ ಬರಗಾಲ ಬರುತ್ತೆ. ಯಾಕೋಬನು ತನ್ನ ಮಕ್ಕಳನ್ನು ಕಳಿಸಿಕೊಡ್ತಾನೆ, ಹೋಗಿ ಐಗುಪ್ತ್ಯದ ಚಕ್ರವರ್ತಿಯ ಬಳಿಯಲ್ಲಿ ಆಹಾರ ತೆಗೆದುಕೊಂಡು ಬನ್ನಿರಿ ಅಂದಾಗ ಯೋಸೇಫನು ತನ್ನ ಅಣ್ಣಂದಿರಿಗೆ ಗುರುತಿಸ್ತಾನೆ. ಬೆನ್ಯಾಮೀನನನ್ನು ಏನ್ಮಾಡ್ತಾನೆ? ತನ್ನ ಹತ್ತಿರವೇ ಇಟ್ಟುಕೊಳ್ತಾನೆ. ಬೆನ್ಯಾಮೀನನಿಗೆ ಬಿಡೋದಿಲ್ಲ ಎಂದು ಹೇಳಿ ಜೈಲೊಳಗಡೆ ಹಾಕಿಸುತ್ತಾನೆ. ನಿಮ್ಗೆ ಯಾರಿಗಾದರೂ ಜ್ಞಾಪಕ ಇದೆಯಾ? ಯೋಸೇಫನಿಗೆ ಬೆಳ್ಳಿ ನಾಣ್ಯಗಳಿಂದ ಮಾರಬೇಕು ಎಂಬ ಕೆಟ್ಟ ಸಲಹೆ ಕೊಟ್ಟಿದ್ದು ಯಾರು ಗೊತ್ತಾ? ಹೇಳ್ತೇನೆ ಕೇಳಿ, ಈ ಯೆಹೂದನೇ. ಅಣ್ಣಂದರೆಲ್ಲ ಯೋಸೇಫನನ್ನು ಕೊಂದಾಕಿ ಬಿಡೋಣ ಅಂದಾಗ ಯೆಹೂದ ಬಂದು ಹೇಳ್ತಾನೆ, ನಿಲ್ಲಿ ನಿಲ್ಲಿ, ಸ್ವಲ್ಪ ನಿಲ್ಲಿ, ಆ ತಮ್ಮನಿಗೆ ಕೊಂದು ಹಾಕಿದ್ರೆ ನಮ್ಗೇನು ಸಿಗುತ್ತೆ? ಮಾರಿ ಬಿಡೋದಾದರೆ ದುಡ್ಡು ಸಿಗುತ್ತೆ, ಮಾರಿ ಬಿಡೋಣ ಅವನಿಗೆ ಎಂಬ ಸಲಹೆಯನ್ನು ಕೊಟ್ಟು ತನ್ನ ಸ್ವಂತ ತಮ್ಮನಾದ ಯೋಸೇಫನನ್ನು ಕೆಲವೊಂದು ಬೆಳ್ಳಿ ನಾಣ್ಯಗಳಿಗೆ ಮಾರಾಟಕ್ಕಾಗಿ ಇಟ್ಟುಬಿಟ್ಟ ಪ್ರಿಯರೇ. ಈ ಪಾಪಿಷ್ಠನಾಗಿರುವ ಯೆಹೂದನು ಕೆಲವೊಂದು ಸಾವಿರಾರು ವರ್ಷಗಳ ನಂತರ ಲೋಕರಕ್ಷಕನಾಗಿರುವ ಯೇಸುಕ್ರಿಸ್ತನಿಗೂ ಕೂಡ ಮಾರಾಟಕ್ಕಿಟ್ಟಿದ್ದು ಯಾರು ಹೇಳಿ? ಯೂದನೇ. ಆ ಕಡೆ ಯೇಸುವನ್ನು ಮಾರಿದವನು ಒಬ್ಬನಾಗಿದ್ರೆ, ಈ ಕಡೆ ಯೋಸೇಫನನ್ನು ಮಾರಿದವನು ಸ್ವಂತ ಅಣ್ಣನೇ. ಯೆಹೂದನು ಪಾಪಿಷ್ಠನೇ ಆಗಿದ್ದ. ಆದರೆ ಒಬ್ಬ ನೀತಿವಂತಳು ಮಾಡಿರುವಂತಹ ನೀತಿಯ ಕಾರ್ಯದ ನಿಮಿತ್ತ ತಾನು ಮಾಡಿದ ತಪ್ಪನ್ನು ತಾನು ಒಪ್ಪಿಕೊಳ್ತಾನೆ. ಒಂದು ನಿರ್ಣಯ ತೆಗೆದುಕೊಳ್ತಾನೆ, ಇನ್ನೆಂದಿಗೂ ಇಂತಹ ಪಾಪಿಷ್ಠ ಕೆಲಸ ನಾನು ಮಾಡುವುದೇ ಇಲ್ಲ ಎಂದು. ಆ ರೀತಿ ಒಪ್ಪಿಕೊಂಡದಕ್ಕೆ ಏನಾಯಿತು ಗೊತ್ತಾ? ಯೆಹೂದನೊಳಗೆ ಒಂದು ದೊಡ್ಡ ಮಾರ್ಪಡುವಿಕೆ ತಂದಿತು. ಮತ್ತೆ ಪಾಪದ ತಂಟೆಗೆ ಹೋಗ್ಲಿಲ್ಲ. ಇದು ಪಶ್ಚಾತ್ತಾಪ. ನಿಮ್ಮ ಜೀವಿತದಲ್ಲಿ ನೀವು ತಪ್ಪು ಮಾಡಿರಬಹುದು, ನಿಮ್ಮ ಜೀವಿತದಲ್ಲಿ ನೀವು ಎಡವಿ ಬಿದ್ದಿರಬಹುದು. ಗಂಡನಿಗೆ ಮೋಸ ಮಾಡಿ, ಹೆಂಡತಿಗೆ ಮೋಸ ಮಾಡಿ, ತಂದೆ ತಾಯಿಗಳಿಗೆ ಮೋಸ ಮಾಡಿ, ಪ್ರೀತಿ ಮಾಡಿ, ಕೊನೆಗೆ ಪ್ರೀತಿ ಪ್ರೀತಿ ಅಂತ ಹೇಳಿ ಹುಡುಗಿಗೆ ಮೋಸ ಮಾಡಿ, ಹುಡುಗನಿಗೆ ಮೋಸ ಮಾಡಿ, ನಿಮ್ಮ ಜೀವಿತದಲ್ಲಿ ಇಲ್ಲಿಯವರೆಗೂ ಇಷ್ಟಾನುಸಾರವಾಗಿ ಜೀವಿಸಿರಬಹುದು. ಹಾಗಾದರೆ ಕೇಳ್ರಿ, ನಿಮ್ಮ ಪಾಪದ ಕೊಳವು ತುಂಬುವುದಕ್ಕಿಂತ ಮುಂಚೆಯೇ, ನೀವು ಮಾಡಿದ ಪಾಪದಲ್ಲಿ ನೀವು ಸಿಕ್ಕಾಕೊಳ್ಳುವುದಕ್ಕಿಂತ ಮುಂಚೆಯೇ ಪಶ್ಚಾತ್ತಾಪ ಪಟ್ಟು, ದೇವರೇ, ಈ ದಿನ ನನ್ನ ಜೀವಿತದಲ್ಲಿ ನಾನು ಮಾಡಿದ ಪಾಪಕ್ಕಾಗಿ ಕ್ಷಮಾಪಣೆ ಕೋರ್ತಿದ್ದೇನೆ ದೇವರೇ, ಇನ್ನೆಂದಿಗೂ ನಾನು ಪಾಪ ಮಾಡುವುದಿಲ್ಲ ದೇವರೇ ಎಂಬ ತೀರ್ಮಾನ ನೀವು ತೆಗೆದುಕೊಳ್ಳುವುದಾದರೆ ನಿಮ್ಮೊಳಗಿಂದಲೇ ಲೋಕರಕ್ಷಕನು ಜನಿಸುತ್ತಾನೆ, ಉದಯಿಸುತ್ತಾನೆ. ಬೆನ್ಯಾಮೀನನನ್ನು ಯೋಸೇಫನು ಬಂಧಿಸುತ್ತಾನೆ. ಆಗ ಯೆಹೂದನು ಬಂದು ಹೇಳ್ತಾನೆ, ಅಯ್ಯ ಅಯ್ಯ, ನನ್ನ ಎರಡು ಕೈಗಳನ್ನು ಜೋಡಿಸಿ ಬೇಡಿಕೊಳ್ತೇನಯ್ಯ. ಎದಕ್ಕಾಗಿ? ಬೆನ್ಯಾಮೀನನು ಅಂದರೆ ನನ್ನ ತಂದೆಯಾದ ಯಾಕೋಬನಿಗೆ ಪಂಚಪ್ರಾಣಾಯ. ಒಂದು ವೇಳೆ ನೀನು ಬೆನ್ಯಾಮೀನನನ್ನು ಬಿಟ್ಟು ಬಿಡದಿದ್ದರೆ ನನ್ನ ತಂದೆ ಸತ್ತೋಗ್ತಾನಯ್ಯ.
ನಿನ್ನ ಸ್ಟೋರಿ ಏನು ನನಗೆ ಹೇಳಬೇಡ. ನಿನ್ನ ತಂದೆ ಸಂಗತಿ ನನಗೇಕೆ, ನಿನ್ನ ಸಂಗತಿ ನನಗೇಕೆ, ನಿನ್ನ ತಮ್ಮನ ಸಂಗತಿ ನನಗ್ಯಾಕೆ? ಅವನನ್ನು ನನ್ನ ಹತ್ರ ಇಟ್ಕೊಳ್ತೇನೆ, ಸೆರೆಮನೆಯಲ್ಲಿಯೇ ಹಾಕಿಸುತ್ತೇನೆ. ಆಗ ಯೆಹೂದ ಬಂದು ಏನು ಹೇಳ್ತಾನೆ ಗೊತ್ತಾ? ಅಯ್ಯ, ಒಂದು ಮನವಿ ಮಾಡಿಕೊಳ್ತೇನೆ, ಈ ನನ್ನ ಮನವಿ ಅಂಗೀಕರಿಸುವಿರಾ? ಏನು ನಿನ್ನ ಮನವಿ? ನನ್ನ ತಮ್ಮನಾದ ಬೆನ್ಯಾಮೀನನ ಪರವಾಗಿ ನನ್ನನ್ನು ಸೆರೆಮನೆಯೊಳಗೆ ಹಾಕಿರಿ, ನನ್ನನ್ನು ಶಿಕ್ಷಿಸಿರಿ. ಒಂದು ವೇಳೆ ನೀವು ಸಾಯಿಸಲಿಚ್ಛಿಸುವುದಾದರೆ ನನ್ನನ್ನೇ ಸಾಯಿಸಿಬಿಡಿರಿ, ಆದರೆ ನನ್ನ ತಮ್ಮನನ್ನು ಮಾತ್ರ ದಯವಿಟ್ಟು ಬಿಡಿಸಿರಿ ಅನ್ನುತ್ತಾನೆ. ಏನನ್ನುತ್ತಾನೆ? ಸಾಧ್ಯವಾದರೆ ನಾನು ಸಾಯ್ತೇನೆ, ಆದರೆ ನನ್ನ ತಮ್ಮನಿಗೆ ಮಾತ್ರ ಸಾಯಲು ಬಿಡಲ್ಲ ಅನ್ನುತ್ತಾನೆ. ನಾನು ಸಾಧ್ಯವಾದರೆ ಸಾಯುತ್ತೇನೆ, ಆದರೆ ಈ ಲೋಕವನ್ನು ಮಾತ್ರ ನಾಶವಾಗಲು ಬಿಡೋದಿಲ್ಲ ಎಂದು ಹೇಳಿದ್ಯಾರು? ನಮ್ಮ ಕರ್ತನಾದ ಯೇಸು ಕ್ರಿಸ್ತನು. ಯೆಹೂದನೊಳಗೆ ಎಂತಹ ಮಾರ್ಪಡುವಿಕೆ ಬಂತು ಗೊತ್ತಾ? ಅಯ್ಯ, ನನ್ನನ್ನಾದರೂ ಬಂಧಿಸಿರಿ, ನನ್ನನ್ನಾದರೂ ಸಾಯಿಸಿಬಿಡಿರಿ, ಆದರೆ ಬೆನ್ಯಾಮೀನನನ್ನು ಮಾತ್ರ ಬಿಟ್ಟು ಬಿಡಿರಿ ಎಂದು ಎರಡು ಕೈಗಳನ್ನು ಜೋಡಿಸಿ ಬೇಡಿಕೊಳ್ಳುತ್ತೇನೆ ಅನ್ನುತ್ತಾನೆ. ಇವನಲ್ಲಿ ಯಾರು ಕಾಣಿಸ್ತಿದ್ದಾರೆ ಹೇಳ್ರಿ? ಕರ್ತನಾದ ಯೇಸು ಕ್ರಿಸ್ತನು. ಅವನು ಮಾಡಿರುವ ಪಾಪಕ್ಕಾಗಿ ಯೆಹೂದನು ಪಶ್ಚಾತ್ತಾಪ ಪಡುತ್ತಾನೆ. ಇನ್ನೆಂದಿಗೂ ಪಾಪ ಮಾಡಲಿಲ್ಲ. ಅದು ಮಾರ್ಪಡುವಿಕೆ ಅಂದರೆ. ಹೇಳಿ ಸಹೋದರ ಸಹೋದರಿಯರೇ, ತಪ್ಪು ಮಾಡುವುದು ಮಾನವ ಸಹಜ. ಆದರೆ ಕೇಳಿರಿ, ಬಿಟ್ಟಿರುವ ತಪ್ಪನ್ನೇ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮಾಡುವುದು ಸಹಜ ಅಲ್ಲ. ನೀವು ಪಶ್ಚಾತ್ತಾಪ ಪಟ್ಟಿದ್ದೀರಾ? ನಿಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದೀರಾ? ಹಾಗಾದರೆ ಕೇಳಿರಿ, ಮಾಡಿರುವ ತಪ್ಪನ್ನು ಒಪ್ಪಿಕೊಂಡ ನಂತರ ನಾಯಿ ತಾನು ಕಕ್ಕಿದನ್ನು ನೆಕ್ಕಿದಂತೆ ಮತ್ತೆ ಆ ಪಾಪದ ತಂಟೆಗೆ ಹೋಗಬೇಡಿ. ಯೆಹೂದನು ಪಾಪಾತ್ಮನೇ ಆಗಿದ್ದ, ಆದರೆ ಪರಿಶುದ್ಧನಾಗುತ್ತಾನೆ, ಪುಣ್ಯಾತ್ಮನಾಗುತ್ತಾನೆ. ಹೇಗೆ? ಕೊನೆಗೆ ಬರೋಷ್ಟೊತ್ತಿಗೆ ಯೆಹೂದನು ಹೇಳ್ತಾನೆ, ಸಾಧ್ಯವಾದರೆ ನಾನು ಸಾಯುತ್ತೇನೆ, ಆದರೆ ನನ್ನ ತಮ್ಮನನ್ನು ಮಾತ್ರ ಬಿಟ್ಟು ಬಿಡು ಅನ್ನುತ್ತಾನೆ. ಒಮ್ಮೆ ಇದೇ ಯೆಹೂದನು, ನನ್ನ ತಮ್ಮ ಏನಾಗಿ ಹೋದರೆ ನನಗೇನು, ಬೆಳ್ಳಿ ನಾಣ್ಯಕ್ಕಾಗಿ ಮಾರಿಬಿಡೋಣ ಎಂದು ಯೋಚಿಸಿ ಯೋಸೇಫನನ್ನು ಮಾರಿಬಿಟ್ಟ ಪಾಪಾತ್ಮನು. ಹೆಂಡತಿ ಸತ್ತಾಗ, ಶರೀರದಲ್ಲಿ ಕೋರಿಕೆ ಹುಟ್ಟಿದಾಗ ವ್ಯಭಿಚಾರ ಮಾಡುವುದಕ್ಕಾಗಿ ತವಕಿಸುತ್ತಾನೆ ಪಾಪಾತ್ಮನು. ಆದರೆ ಯಾವ ದಿನ ಅವನ ಪಾಪ ಬಯಲಾಗುತ್ತದೋ ಪಾಪಾತ್ಮನು ಪಶ್ಚಾತ್ತಾಪ ಪಡ್ತಾನೆ. ಇನ್ನೆಂದಿಗೂ ನಾನು ಪಾಪಿಷ್ಟ ಕೆಲಸ ಮಾಡುವುದಿಲ್ಲ ಎಂಬ ತೀರ್ಮಾನ ತೆಗೆದುಕೊಳ್ತಾನೆ. ಕೊನೆಗೆ ಬರೋಷ್ಟೊತ್ತಿಗೆ ಯೇಸು ಕ್ರಿಸ್ತನನ್ನೇ ತನ್ನ ಜೀವಿತದ ಮುಖಾಂತರ ಲೋಕಕ್ಕೆ ತೋರ್ಪಡಿಸುತ್ತಾನೆ. ಇದು ಅದ್ಭುತವಾದ ಆತ್ಮಿಕತೆ, ಇದು ಅದ್ಭುತವಾದ ಪರಿಶುದ್ಧತೆ. ಏನಾಯ್ತು ನೋಡೋಣ ಬನ್ನಿ. ಯೇಸು ಹುಟ್ಟಿದಾಗ, ಯೇಸು ಜನಿಸಿದಾಗ ಕಾಣಿಸಿಕೊಂಡ ಒಬ್ಬ ಪರಿಶುದ್ಧನು ಪುಣ್ಯಾತ್ಮನು ಯಾರೆಂದು ನೋಡೋಣ ಬನ್ನಿ. ಮತ್ತಾಯನ ಸುವಾರ್ತೆ 1ನೇ ಅಧ್ಯಾಯ. ಒಬ್ಬ ಅಭಾಗ್ಯಳು ಭಾಗ್ಯವಂತಳಾಗುತ್ತಾಳೆ. ಒಬ್ಬ ಪಾಪಾತ್ಮನು ಪರಿಶುದ್ಧನು ಪುಣ್ಯಾತ್ಮನು ಆಗುತ್ತಾನೆ. ಹೇಗೆ? ಓದುತ್ತಿದ್ದೇನೆ ಕೇಳ್ರಿ. ಮತ್ತಾಯನ ಸುವಾರ್ತೆ ಮೊದಲನೇ ಅಧ್ಯಾಯ ವಚನ 1ರಿಂದ. ಯೇಸು ಕ್ರಿಸ್ತನ ವಂಶಾವಳಿಯು ದಾವೀದನ ವಂಶದವನು, ದಾವೀದನು ಅಬ್ರಹಾಮನ ವಂಶದವನು, ಅಬ್ರಹಾಮನು ಇಸಾಕನನ್ನು ಪಡೆದನು, ಇಸಾಕನು ಯಾಕೋಬನನ್ನು ಪಡೆದನು, ಯಾಕೋಬನು ಯಹೂದನನ್ನು ಪಡೆದನು, ಯಹೂದನು ತಾಮಾರಳಲ್ಲಿ ಪೆರಚನನ್ನು ಚರಹನನ್ನು ಪಡೆದಳು. ಯಹೂದನು ತಾಮಾರಳಲ್ಲಿ ಪೆರಚನನ್ನು ಪಡೆದಳು, ಪೆರಚನನ್ನು ಚರಹನನ್ನು ಪಡೆದಳು. ಅಲ್ಲಿಂದ ಮುಂದೆ ಏನಾಯಿತು ನೋಡೋಣ ಬನ್ನಿ. ಪೆರಚನು ಹೆಚ್ರೋನನನ್ನು ಪಡೆದನು, ಹೆಚ್ರೋನನು ಅರಾಮನನ್ನು ಪಡೆದನು, ಅರಾಮನು ಅಮಿನದಾಬನನ್ನು ಪಡೆದನು, ಅಮಿನದಾಬನು ನಹೂಷನನ್ನು ಪಡೆದನು, ನಹೂಷನು ಸಲ್ಮಾನನನ್ನು ಪಡೆದನು, ಸಲ್ಮಾನನು ರಹಾಬಳಲ್ಲಿ ಬೊವಾಜನನ್ನು ಪಡೆದನು, ಬೊವಾಜನು ರೂತಳಲ್ಲಿ ಒಬೇದನನ್ನು ಪಡೆದನು, ಒಬೇದನು ಈಶಾಯನನ್ನು ಪಡೆದನು, ಈಶಾಯನು ಅರಸನಾದ ದಾವೀದನನ್ನು ಪಡೆದನು. ಮೊದಲನೇ ವಚನ, ಯೇಸುಕ್ರಿಸ್ತನ ವಂಶಾವಳಿಯು ಆತನು ದಾವೀದನ ವಂಶದವನು. ಏನಂತೆ? ಯೇಸುಕ್ರಿಸ್ತನ ವಂಶಾವಳಿ ಇದು. ತಾಮಾರಳು ಒಬ್ಬ ಅಭಾಗ್ಯಳು, ಆದರೆ ಭಾಗ್ಯವಂತಳಾದಳು. ಕಾರಣ ಗೊತ್ತಾ? ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಪರಿಚಯಿಸಿದಳು. ಯಹೂದನು ಒಬ್ಬ ಪಾಪಾತ್ಮನು, ಆದರೆ ಪುಣ್ಯಾತ್ಮನಾದನು. ಕಾರಣ, ಯೇಸುಕ್ರಿಸ್ತನನ್ನು ಈ ಲೋಕಕ್ಕೆ ಪರಿಚಯ ಮಾಡಿಸಿದನು. ಒಳ್ಳೆಯವನೋ ಅಲ್ಲ, ಆದರೆ ಮಾಡಿದ ಪಾಪಕ್ಕಾಗಿ ಏನ್ ಮಾಡಿದನು? ಪಶ್ಚಾತ್ತಾಪ ಪಟ್ಟನು, ಮಾರ್ಪಡುವಿಕೆ ಕೋರಿಕೊಂಡನು. ಸಹೋದರ ಸಹೋದರಿ, ನೀವೆಷ್ಟೇ ಹಾಳಾದರೂ ಕೂಡ, ಎಷ್ಟೇ ಕೆಟ್ಟು ಹೋದರೂ ಕೂಡ, ನನ್ನ ಯೇಸು ನಿಮ್ಮ ಜೀವಿತ ಮಾರ್ಪಡಿಸಬಲ್ಲರು, ಪರಿಶುದ್ಧಗೊಳಿಸಬಲ್ಲರು, ಪುಣ್ಯಾತ್ಮನನ್ನಾಗಿ ಮಾಡಬಲ್ಲರು. ಯೇಸುವನ್ನು ಲೋಕಕ್ಕೆ ಪರಿಚಯಿಸುವಂತಹ ಒಂದು ಅದ್ಭುತವಾದ ಸಾಧನವನ್ನಾಗಿ ನಿಮ್ಮನ್ನು ಮಾಡಬಲ್ಲರು. ಅಂತಹ ಜೀವಿತ ನನಗೂ ಬೇಕು ಎನ್ನುವಂಥವ್ರು ಯಾರಾದರೂ ಇದ್ರೆ ಒಂದು ಸಾರಿ ನಿಮ್ಮ ಕೈ ಎತ್ತಿ ತೋರಿಸುವೀರಾ? ಇದ್ದ ಸ್ಥಳದಲ್ಲಿ ಮೊಳಕಾಲೂರಿ ಪ್ರಾರ್ಥನೆಯಲ್ಲಿ ಐಕ್ಯವಾಗಿರುವಿರಾ? ಪರಿಶುದ್ಧನಾದ ತಂದೆಯೇ, ಬಹುಶಕ್ತಿಯುತವಾದ ಸಂದೇಶದ ಮೂಲಕ ನನ್ನೊಂದಿಗೂ ನಮ್ಮೊಂದಿಗೂ ಮಾತಾಡಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ. ಅಯ್ಯ, ಒಬ್ಬ ಅಭಾಗ್ಯಳನ್ನು ಭಾಗ್ಯವಂತಳನ್ನಾಗಿ ನೀವು ಮಾರ್ಪಡಿಸಿದ್ದೀರಲ್ಲವೇ? ಒಬ್ಬ ಪಾಪಿಷ್ಠನನ್ನು ಪರಿಶುದ್ಧನನ್ನಾಗಿ ಮಾಡಿ ಪುಣ್ಯಾತ್ಮನನ್ನಾಗಿ ಮಾಡಿದ್ದೀರಲ್ಲವೇ? ದೇವರೇ, ಈ ಸಮಯದಲ್ಲಿ ನಿಮ್ಮ ಸನ್ನಿಧಿಯಲ್ಲಿ ಯಾರ್ಯಾರು ಈ ಸಮಯದಲ್ಲಿ ದೇವರೇ ನನ್ನಲ್ಲಿ ಯಾವ ಒಳ್ಳೆಯತನವಿಲ್ಲ, ತಿಳಿದೋ ತಿಳಿಯದೆಯೋ ಬಹಳ ತಪ್ಪು ಮಾಡಿದ್ದೇನೆ, ಬಹಳ ಪಾಪಿಷ್ಟ ಕೆಲಸ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸಿರಿ ದೇವರೇ ಎಂದು ಪ್ರಾರ್ಥಿಸುತ್ತಿರುವ ಪ್ರತಿಯೊಬ್ಬರನ್ನು ಕ್ಷಮಿಸಿರಿ, ಪ್ರತಿಯೊಬ್ಬರನ್ನು ಅಂಗೀಕರಿಸಿರಿ. ಯಹೂದನು ಇನ್ನೆಂದಿಗೂ ಪಾಪ ಮಾಡಲಾರದಂತೆ ಯಾವ ರೀತಿ ಪರಿಶುದ್ಧನಾಗಿ ಜೀವಿಸಿದನೋ ಹಾಗೆಯೇ ನಾವೆಲ್ಲರೂ ಕೂಡ ದೇವರೇ ಇನ್ನೆಂದಿಗೂ ತಪ್ಪು ಮಾಡಲಾರದಂತೆ ಪರಿಶುದ್ಧರಾಗಿ ಜೀವಿಸಬೇಕು. ಅಷ್ಟು ಮಾತ್ರವಲ್ಲ, ಲೋಕರಕ್ಷಕನಾಗಿರುವ ನಿಮ್ಮನ್ನು ಈ ಲೋಕಕ್ಕೆ ಪರಿಚಯ ಮಾಡಿಸಬೇಕು. ಅಂತಹ ಕೃಪೆ, ಅಂತಹ ಆತ್ಮಿಕತೆ, ಅಂತಹ ಪಶ್ಚಾತ್ತಾಪ, ಅಂತಹ ಪರಿಶುದ್ಧತೆ ನಮ್ಮೆಲ್ಲರಿಗೂ ದಯಪಾಲಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.